ನಮಸ್ಕಾರ ಆತ್ಮೀಯರೇ, ನನ್ನ ಹೆಸರು ಬದ್ರಿನಾಥ್ ಜಹಗೀರ್ದಾರ್. ವಿಶಿಷ್ಟ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಹುಬ್ಬಳ್ಳಿ ಆಯೋಜನೆ ಮಾಡಿರ್ತಕ್ಕಂಥ ರಾಜ್ಯ ಮಟ್ಟದ ಆನ್ಲೈನ್ ಕವನ ವಾಚನ ಸ್ಪರ್ಧೆಯಲ್ಲಿ ನನ್ನದೊಂದು ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ. ದಯವಿಟ್ಟು ಆಲಿಸಿ. ಕವನದ ಶೀರ್ಷಿಕೆ ಸರಿಯಾವುದು ಎಂದಾರಿಸು ಮನವೇ. ಸಹನೆ ಮೀರದೆ ಸವಾಲುಗಳ ಎದುರಿಸುವಂತಾಗಲಿ, ಸಹನೆ ಮೀರದೆ ಸವಾಲುಗಳ ಎದುರಿಸುವಂತಾಗಲಿ, ತೊಂದರೆಗಳು ನೂರಿರಬಹುದು, ಆತ್ಮಸ್ಥೈರ್ಯ ಜಾಗೃತವಾಗಿರಲಿ. ಸಾಕ್ಷಿ ಪ್ರಜ್ಞೆ ಮೂಕವಾದರೆ ಆಧಾರವೇ ಇಲ್ಲದಂತಾದೀತು, ತೋರ್ಗಾಣಿಕೆಯ ಬದುಕಾದರೆ ಭರವಸೆಗಳು ಮುಗಿಸಿ ಬಿದ್ದೀತು. ಶಾಂತಿ ಬಯಸುವ ಮನಗಳು ಸಾಧಿಸಿದ್ದು ಬಹಳವಿದೆ, ಸಕಾಲಕ್ಕೆ ಆಲೋಚನೆ ಜೊತೆಗೂಡಲು ಎಲ್ಲವೂ ಸಾಧ್ಯವಿದೆ. ಅಸಹನೆ ತುಂಬಿಕೊಂಡು ಕೊರಗಿ ನರಳಿ ಮಾಡುವುದೇನಿದೆ, ಸಾಧಕನಾಗಬೇಕಾದರೆ ಎಲ್ಲವನ್ನೂ ಅರಿತು ನಡೆಯಬೇಕಿದೆ. ಮಾಧುರ್ಯವಿಲ್ಲದ ಮಾತುಗಳು, ಮನಸ್ಸಿನೊಳಗಣ ದ್ವಂದ್ವಗಳು ಮನಸ್ಸನ್ನು ಕಲುಷಿತಗೊಳಿಸಿ ಅಸಂತುಷ್ಟತೆ ಹೊರಚೆಲ್ಲಿವೆ. ಎಲ್ಲವನ್ನೂ ಬಯಸುವ ಮನುಜ ವ್ಯಾಪ್ತಿಯನ್ನು ಹೆಚ್ಚಿಸುತ್ತ ಕೊನೆ ಕಾಣದ ಕರ್ಮಫಲಕ್ಕೆ ಮನಸ್ಸನ್ನು ಹಿಂಸಿಸುವಾತ. ಬದಲಾಗುತ್ತಿವೆ ಬಯಕೆಗಳು ಭಯಭೀತಿಯ ಹುಟ್ಟಿಸುತ್ತ ಸತ್ಯನಿಷ್ಠೆಗಳ ಹಿಂದೆ ಸರಿಸುತ್ತಿವೆ ಸತತ. ಅನ್ಯ ಮಾರ್ಗವನರಿಸಿ ಆನಂದ ಪಡೆಯುವ ಮೊದಲು ಸರಿಯಾವುದು ಎಂದಾರಿಸು ಮನವೇ ಬದುಕಿ ಬಾಳಲು. ಪ್ರಾಮಾಣಿಕತೆ ಮರೆಯಾಗುತ್ತಿದೆ, ಅಸಹನೆ ಮಿತಿ ಮೀರುತ್ತಿದೆ, ಕಪಟ ಕ್ರೌರ್ಯಗಳು ಮುಗ್ಧರ ಜೀವ ಹಿಂಡುತ್ತಿವೆ. ಆಮಿಷಕ್ಕೊಳಪಟ್ಟು ಆತ್ಮಸಾಕ್ಷಿಯ ಹರಾಜಿಗಿಟ್ಟರೆ ಕೊಂಡುಕೊಳ್ಳುವವರು ಕಟುಕ ಪ್ರವೃತ್ತಿಯ ಮನಸ್ಸಿನವರೇ.
ಮನಸ್ಸು ಹಿಡಿತ ಮೀರದಿರಲಿ, ನಮ್ಮೊಳಗಿದ್ದು ಧೈರ್ಯ ತುಂಬಲಿ, ದುಡುಕಿ ತೀರ್ಮಾನಿಸುವ ಮುನ್ನ ಆತ್ಮದೊಳು ವಿಮರ್ಶಿಸಲಿ. ಅಡೆತಡೆಗಳ ನಡುವೆ ಆತ್ಮದೀಪ ದಾರಿ ತೋರಲಿ, ಅಡೆತಡೆಗಳ ನಡುವೆ ಆತ್ಮದೀಪ ದಾರಿ ತೋರಲಿ, ದುರ್ಗತಿಯ ಸ್ಥಿತಿಯೊಳು ದೈವತ್ವವು ಹೃದಯ ಸ್ಪರ್ಶಿಸಲಿ, ದುರ್ಗತಿಯ ಸ್ಥಿತಿಯೊಳು ದೈವತ್ವವು ಹೃದಯ ಸ್ಪರ್ಶಿಸಲಿ. ಧನ್ಯವಾದಗಳು.